ನೀವು ಬಹಳ ಪ್ರಾಮಾಣಿಕರಿದ್ದೀರಿ ಅಂತ ಹೇಳ್ತಾ ಇದ್ದೀರಿ. ನಿಮ್ಮ ಪಕ್ಷಕ್ಕೆ ಏಳು ಸಾವಿರದ ಆರುನೂರು ಕೋಟಿ ರೂಪಾಯಿ ಕಾರ್ಪೊರೇಟ್ ಬಾಡಿಗಳಿಂದ ಬಾಂಡ್ ಮೂಲಕ ಹಣ ಬಂದಿದೆಯಲ್ಲ, ನಾನು ಕೇಳ್ತೀನಿ, ಆ ಬಾಂಡ್ಗಳ ಮೂಲಕ ನೀವು ಹಣ ಶೇಖರಣೆ ಮಾಡಿದ್ರಲ್ಲ, ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ಟಿದ್ದೀರಾ? ನೀವು ಇನ್ಕಮ್ ಟ್ಯಾಕ್ಸ್ ಅನ್ನೇ ಕಟ್ಟಿದೇನೆ ಈ ದೇಶದ ಪ್ರಧಾನಮಂತ್ರಿಯಾಗಿ ಹತ್ತು ವರ್ಷಗಳ ಕಾಲ ಭಾರತೀಯ ಜನತಾ ಪಕ್ಷ ಬಹಳ ದೊಡ್ಡ ಪಕ್ಷ ಅಂತ ಹೇಳ್ತೀರಿ. ನೀವು ಯಾಕೆ ಇನ್ಕಮ್ ಟ್ಯಾಕ್ಸ್ ಅನ್ನ ಕಟ್ಟಲಿಲ್ಲ? ಇದು ಅಪರಾಧ ಅಲ್ವೇ? ಈ ಅಪರಾಧ ಈ ಅಪರಾಧದ ಹೊಣೆಯನ್ನು ಯಾರು ಹೊರ್ತಾರೆ ಅಂತಕ್ಕಂಥದ್ದನ್ನ ನರೇಂದ್ರ ಮೋದಿಯವರು ಸ್ಪಷ್ಟಪಡಿಸಬೇಕಾಗಿತ್ತು.